ಜೈ ಶ್ರೀರಾಮ ಸ್ನೇಹಿತರೆ. ಅಂದ್ರೆ ಅನ್ಬಿಟ್ರು ಅಂತಾರಾಗ್ಲಿ, ಒಂದ್ಸಲಿ ವಿಡಿಯೋ ಒಂದ್ಸಲಿ ನೋಡ್ಬಿಡಿ ಸ್ನೇಹಿತರೆ.
ಮಾಂಸ ತಿಂದು ನಾನು ದೇವಸ್ಥಾನಕ್ಕೆ ಹೋಗ್ತೀನಿ, ಏನ್ ತಪ್ಪು ಅಂತ. ಆ ಥರದ ನಾಯಕರು ನಮಗೆ ಅವಶ್ಯಕ. ಸತ್ಯವನ್ನ ಧೈರ್ಯವಾಗಿ ಹೇಳೋದಕ್ಕೆ ನಮ್ಮ ಮೂಢನಂಬಿಕೆಗಳನ್ನು
ಸರ್, ಇವಾಗ ನೀವು ಮಾತಾಡಿದಂತಹ ವಿಚಾರಕ್ಕೂ ನಾನು ಕೇಳುವಂತ ಪ್ರಶ್ನೆಗೆ ಸಂಬಂಧ ಇಲ್ಲದೆ ಇರಬಹುದು, ಆದ್ರೂ ಇದಕ್ಕೆ ಸ್ವಲ್ಪ ನನಗೆ ಸ್ಪಷ್ಟನೆ ಕೊಡಿ. ಹಿಂದೂ ದೇವಿ ದೇವತೆಗಳನ್ನ ನಂಬಲ್ಲ, ದೇವಾಲಯಗಳಿಗೆ ಹೋಗಲ್ಲ ಅಂತ ಹೇಳಿ ಹಿಂದೂ ಧರ್ಮವನ್ನ ಪ್ರಶ್ನೆ ಮಾಡೋ ಪ್ರತಿಯೊಬ್ಬ ನಾಸ್ತಿಕನಿಗೂ ನಾನು ಕೇಳ್ತಾ ಇರೋ ಪ್ರಶ್ನೆ ಇದು. ಸೊ ಇವಾಗ ನಿಮ್ ಮನೆಯಲ್ಲಿ ಹೆಂಗಸರಿರ್ತಾರಲ್ಲ, ಅವರು ನನಗೆ ಮೂಡು ಬಂತು, ನಾನು ಹೋಗಿ ನೀವು ಆ ಟೈಮ್ಗೆ ಇರ್ಲಿಲ್ಲ, ಇನ್ನೊಬ್ಬನ ಜೊತೆ ಬೆಡ್ ಶೇರ್ ಮಾಡ್ಕೊಂಡ್ ಬಂದೆ ಅಂತ ಅವ್ರು ಹೇಳಿದ್ರೆ, ಅವರು ಇದನ್ನ ವಿಜ್ಞಾನದ ರೂಪದಲ್ಲಿ ನೋಡಿ ಹಾರ್ಮೋನ್ಸ್ ಜಾಸ್ತಿ ಆಗಿದೆ ಅಷ್ಟೇ, ನಾನು ವುಮೆನ್ನು ಅವ್ರ ಮೆನ್ನು ಅಷ್ಟೇ ಅಂತ ಹೇಳಿದ್ರೆ ಅದನ್ನ ನೀವು ಒಪ್ತೀರಾ? ನಿಮ್ ಮನೆಯಲ್ಲಿ ನಿಮ್ ಸ್ವಂತ ಹೆಣ್ಮಕ್ಳೇ ಇದ್ದಾರೆ ಅಂತ ಅನ್ಕೊಳ್ಳಿ, ಆಯ್ತಾ? ನಿಮ್ ಸ್ವಂತ ಹೆಣ್ಮಕ್ಳೇನೆ ನನಗೆ ಹಾರ್ಮೋನ್ಸ್ ಕಂಟ್ರೋಲ್ ಮಾಡಕ್ ಆಗ್ತಾ ಇಲ್ಲ ಡ್ಯಾಡಿ, ಬಾ ಬೆಡ್ ಶೇರ್ ಮಾಡ್ಕೊಳ್ಳೋಣ ಅಂದ್ರೆ ನೀವು ಒಪ್ತೀರಾ? ಇದೇ ಪ್ರಶ್ನೆ ನೀವು ನನಗೆ ಕೇಳ್ಬೋದು. ನನಗೆ ಕೇಳಿದಾಗ ನನಗೊಂದು ಸಂಸ್ಕೃತಿ ಇದೆ, ಧರ್ಮ ಇದೆ, ಆ ಧರ್ಮದ ಅಡಿಯಲ್ಲಿ ನಾನು ಬದುಕ್ತಾ ಇದ್ದೀನಿ. ಆ ಧರ್ಮ ಹೇಳಿದಂತೆ ಪೂರ್ತಿ ಫಾಲೋ ಮಾಡಕ್ಕಾಗದೇ ಇದ್ರು ನನಗೆ ಎಷ್ಟಾಗುತ್ತೋ ಅಷ್ಟು ಫಾಲೋ ಮಾಡ್ಕೊಂಡು ನಾನು ಬದುಕ್ತಾ ಇದ್ದೀನಿ, ಆಯ್ತಾ? ಸೊ ನೀವು ಯಾವುದನ್ನು ನಂಬಲ್ಲ ನಮ್ಮ ದೇವಿ ದೇವತೆಗಳನ್ನ ಅಂದ್ರೆ ಮೇಲೆ ಕೆಳಗೆ ಮುಚ್ಕೊಂಡು ಕೂತ್ಕೋಬೇಕು. ನೀವು ಆ ರೀತಿ ಪ್ರಶ್ನೆ ಮಾಡಿದಾಗ ನಾವು ಇದೇ ರೀತಿ ಪ್ರಶ್ನೆ ಮಾಡೋದು ಕಲಿಬೇಕಾಗುತ್ತೆ, ಅರ್ಥ ಆಯ್ತಾ? ಇದು ಬರೀ ನಿಮಗೆ ಮಾತ್ರ ಅಲ್ಲ, ಈ ಯಾರು ನಾಸ್ತಿಕ ಅನ್ಕೊಂಡು ಪ್ರಶ್ನೆ ಮಾಡ್ತಾರಲ್ಲ ಅವ್ರಿಗೆಲ್ಲ ಕೇಳ್ತಾ ಇರೋ ಪ್ರಶ್ನೆ. ಇರ್ತೀನಿ ಸ್ನೇಹಿತರೆ, ಹೆಣ್ಮಕ್ಳು ದಯವಿಟ್ಟು ಕ್ಷಮಿಸ್ಬೇಕು. ಜೈ ಶ್ರೀರಾಮ್.